ಇನ್ನು ಸೃಜನ್ ಲೋಕೇಶ್ ಅವರ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಆಘಾತದ ಸುದ್ದಿ ಮತ್ತು ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಯಾಕೆಂದರೆ ಸೃಜನ್ ಲೋಕೇಶ್ ಅವರು ಸೃಜನ್ ಲೋಕೇಶ್ ಅವರು ಇನ್ನೂ ನೆನಪು ಮಾತ್ರ ಆಗಿ ಉಳಿದಿದ್ದಾರೆ. ಹಾಗಾದ್ರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆನ್ನೆ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕಣ್ಣೀರು ಹಾಕಿಕೊಂಡು ಸೃಜನ್ ಲೋಕೇಶ್ ಒಂದು ವಿಡಿಯೋ ಮಾಡಿದ್ದಾರೆ. ಮಜಾ ಟಾಕೀಸ್ ಕಾರ್ಯಕ್ರಮವನ್ನು ನಿಲ್ಲಿಸ್ತಿದ್ದೇನೆ ಅಧಿಕೃತವಾಗಿ. ನಿಮ್ಮೆಯ ಪ್ರೀತಿ ಸಹಕಾರ ಈಗ ನನ್ನ ಮುಂದೆ ಬೇರೆ ಕೆಲಸಗಳಲ್ಲೂ ಕೂಡ ಇರಲಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು ಅಂತ ತುಂಬ ಭಾವನಾತ್ಮಕವಾಗಿ ಮಾತಾಡಿದ್ದಾರೆ. ಸದ್ಯ ಇನ್ನು ಇದಕ್ಕೆ ಮೂಲ ಕಾರಣ ಬಗ್ಗೆ ಅವರು ಏನು ಹೇಳಲಿಲ್ಲ. ಆ ಮೂಲ ಕಾರಣಗಳನ್ನು ಈಗ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ಕೆದಕಿದಷ್ಟು ಈಗ ಸಿಗ್ತಾ ಇದೆ. ಏನಪ್ಪ ಅಂದರೆ, ಈ ಹಿಂದೆ ಮಜಾ ಟಾಕೀಸ್ನಲ್ಲಿ ಅಪರ್ಣ ಅವರು ಇದ್ದರು, ಚೇತನ್ ಸಂಗಪ್ಪ ಇದ್ದರು, ಇಂದ್ರಜಿತ್ ಲಂಕೇಶ್ ಅವರೆಲ್ಲ ಇದ್ದರು. ಇವರೆಲ್ಲ ಕಾರಣದಿಂದ ತುಂಬ ಯಶಸ್ಸಾಗಿ ಹೋಯಿತು ಅಂತ ಹೇಳಲಾಗುತ್ತೆ. ಆದರೆ ಇತ್ತೀಚೆಗೆ ಕಾಮಿಡಿ ಟಾಕೀಸಿಂದ ತೆಗೆದುಕೊಂಡಂಥ ಮ ಕೆಲವು ನಟರ ನಟಿಯರಿಗೆ ಹಾಕ್ಕೊಂಡು ಮಜಾ ಟಾಕೀಸ್ ಸೀಸನ್ ಟೂ ಅನ್ನು ಶುರು ಮಾಡಿದ್ರು. ಅಂದರೆ ಹಿಂದೆ ಇದ್ದಂಥ ಮೂಲ ನಟ ನಟಿಯರನ್ನು ಬಿಟ್ಟರು ಮತ್ತು ಅಪರ್ಣ ಅವರು ಕೂಡ ತೀರಿ ಹೋಗಿ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇವ್ರನ್ನ ಒಪ್ಕೊಂಡ ರೀತಿಯಲ್ಲಿ ಜನ ಇದನ್ನು ಒಪ್ಕೊಳ್ಳಿಲ್ಲ. ಸೀಸನ್ ಟೂ ರೀ ಭಾಳ ದೊಡ್ಡ ಮಟ್ಟಿಗೆ ಟಿ ಆರ್ ಪಿಲಿ ಕೂಡ ಲಾಸ್ ಆಯಿತು ಅಂತಲೂ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಮಜಾ ಟಾಕೀಸ್ ಕಾರ್ಯಕ್ರಮ ನಿಂತೋಯ್ತು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಇದು ನಿನ್ನ ನೆನಪಾಗಿ ಉಳಿದಿದೆ. ಈ ಮೂಲಕ ನಮ್ಮ ಸೃಜನ್ ಲೋಕೇಶ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು ಈ ರಿಯಾಲಿಟಿ ಶೋ ಇಂದ. ಆಗ ನೀವೇನಂತ ಇದ್ರೆ.